ಯಾಕೆ ನಿಮ್ಗೆ ಇಷ್ಟೊಂದು ತಾತರ? ಕನ್ನಡ ಹಾಕೊಂಡ್ರೆ ಗ್ರಾಹಕರು ಬರಲ್ವಾ? ಹೇಳಿ, ಬನ್ನಿ ಮುಂದಕ್ಕೆ ಸುನೀಲ್ ಅವರೇ, ನೀವು ಬನ್ನಿ.
ಹಾಂ ಸರಿ.
ಈ ಮರ್ತ್ಬಿಟ್ಟೆ ಎರಡ್ ಮೂರ್ ಸತಿ.
ಶ್ರೀನಿವಾಸ್.
ಶ್ರೀನಿವಾಸ್ ಅವರೇ, ಯಾಕೆ ಕನ್ನಡ ವಿರೋಧಿ ಮಾಡ್ತಾ ಇದ್ರಿ?
ನಾವು ಏನು ವಿರೋಧಿ ಮಾಡ್ತಾಯಿಲ್ಲ ಸರ್, ಮಾಡಿಸ್ತೀವಿ ಸರ್. ಹೇಳಿದ್ದಾರೆ, ನಾವು ಅಪ್ಡೇಟ್ ಮಾಡಿದ್ದೀವಿ ನಮ್ಮ ಕಂಪ್ನಿಗೆ, ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಕಂಪ್ನಿ ಎಲ್ಲಿಯವರು?
ಹಲೋ.
ಬೆಂಗಳೂರು ಸರ್.
ಬೆಂಗಳೂರು. ಅವ್ರೇನ್ ಬೇರೆ ಪಾಕಿಸ್ತಾನದಲ್ಲಿ ಇಲ್ವಲ್ಲ? ಅವರು ಹೊಟ್ಟೆಗೆ ಅನ್ನ ತಿಂತಾರೋ ಮಣ್ಣು ತಿಂತಾರೋ ಹೇಳಿ ನೀವು.
ಹಾಂ, ಕೇಳಿಸ್ತಿದೆ.
ಈಗ ನಿಮ್ ತಾಯಿ ಹೆಸರೇನು ಅಂದ್ರೆ ಏನಂದ್ರಿ? ನಿಮ್ ತಾಯಿ ಹೆಸರೇನು?
ಜಯಮ್ಮ ಅಂತ ಹೇಳಿ.
ಜಯಮ್ಮ. ಬೇರೆಯವ್ರ ಹೆಸರು ಹೇಳಕ್ಕಾಗತ್ತಾ?
ಏನು
ಆಗಲ್ಲ.
ನಾವ್ ಇದ್ರು ಒಂದೇ ಸತ್ರು ಒಂದೇ ಅಲ್ವಾ?
ಹೌದು
ನಮ್ ಕನ್ನಡಾಂಬೆ ಹೆಸರು, ನಮ್ ಕನ್ನಡ ಮಾತೆ ಹೆಸರು, ನಮ್ಮ ಭುವನೇಶ್ವರಿ ಹೆಸರು ನಾವ್ ಹೇಳ್ದಿದ್ಮೇಲೆ ನಾವ್ ಕನ್ನಡ ನಾಡಲ್ಲಿ ಹುಟ್ಟಿ ವೇಸ್ಟ್ ಅಲ್ವಾ?
ರೈಸು ಇಲ್ಲ, ಮಂಡೇ ಮೇಲೆ ಬರುತ್ತಲ್ಲ. ಹಾಂ, ಮಂಡೇ ಮೇಲೆ ಬರುತ್ತೆ ಸರ್.
ಹೌದು.
ನೆಕ್ಸ್ಟ್ ಅವರಲ್ಲಿ ಬರುತ್ತೆ.
ಯಾಕೆ ಈ ರೀತಿ
ಈಗ
ಇಲ್ಲ, ಹೇಳಿದ್ದೀವಿ,
ತಾತರ ಮಾಡ್ತಾ ಇದ್ರಿ
ಏಳಲ್ಲ, ಈಗ ನಿನ್ನೆ ಡೆಲಿವರಿ ಆಗಿದೆ.
ಅಪ್ಡೇಟ್ ಮಾಡಿದ್ದೀವಿ ಸರ್, ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಹಾಂ, ನೀವು ನೆಕ್ಸ್ಟ್ ಅವರಲ್ಲಿ ವೆಯ್ಟ್ ಮಾಡಬೇಕಾ?
ನೋಡಿ? ಇವತ್ತು ಮನವಿ ಕೊಡ್ತಾ ಇದೀವಿ
ನೆಕ್ಸ್ಟ್ ಅವರಲ್ಲಿ ಬರುತ್ತೆ.
ಓಕೆ
ರವಿ ಅವರೇ, ಕೊಡಿ ಇಲ್ಲಿ.
ವಿತಿನ್ ತ್ರೀ ತ್ರೀ ಡೇಸ್ ಒಳಗಡೆ ಬರುತ್ತೆ.
ಏನಾದ್ರೂ ಇನ್ನು ಇನ್ನು ಹದಿನೈದು ದಿವಸದೊಳಗಡೆ ನೀವು ಸಂಪೂರ್ಣವಾಗಿ ಕನ್ನಡಮಯ ಮಾಡಲಿಲ್ಲ ಅಂದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಆಕ್ರೋಶಕ್ಕೆ ತುತ್ತಾಗಬೇಡಿ.
ಸರ್, ಒನ್ ಡೇ ಬಿಫೋರ್ ಕಾಲ್ ಮಾಡ್ತಾರೆ ಸರ್.
ಇಲ್ಲ, ಮಾಡ್ತೀವಿ ಸರ್, ಖಂಡಿತವಾಗ್ಲೂ.
ಸುನೀಲ್ ಅವರೇ, ನಾವು ಮೈಸೂರು ಹೃದಯವಂತ ಕನ್ನಡಿಗರು ಅಂತ ಹೆಸರು ಇಟ್ಕೊಂಡಿರೋದ್ರಿಂದ ಹೃದಯವಂತಿಕೆಯಿಂದ ನಿಮ್ಗೆ ನಾವು ಅರಿವು ಮೂಡಿಸ್ತಾ ಇದ್ದೇವೆ.
ಸರಿ ಸರ್.
ನಾವು ಬಂದು ದಾಂಧಲೆ ಮಾಡೋದಾಗ್ಲಿ, ಅದು ಮಾಡೋದಾಗ್ಲಿ, ಇದು ಮಾಡೋದಾಗ್ಲಿ ಮಾಡೋ ಅಂತ ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಹಿಸ್ಟ್ರಿಲೇ ಇಲ್ಲ. ಹೃದಯ ಹೃದಯವಂತಿಕೆಯಿಂದ ನಿಮ್ಗೆ ಮನವಿ ಮಾಡ್ತಾ ಇದೀವಿ. ಆ ಹೃದಯವಂತಿಕೆಗೆ ನೀವು ಮಣೆ ಹಾಕ್ಲಿಲ್ಲ, ಅದಕ್ಕೆ ಗೌರವ ಕೊಡ್ಲಿಲ್ಲ ಅಂದ್ರೆ ಕಪ್ಪು ಬಣ್ಣ ಹಚ್ಚುವುದ್ರ ಮೂಲಕ ನಿಮ್ಮ ಅಂಗಡಿಯ ಪರವಾನಗಿಯನ್ನ ರದ್ದು ಮಾಡೋದಕ್ಕೆ ನಗರ ಪಾಲಿಕೆಗೆ ನಾವು ಒತ್ತಾಯ ಮಾಡಬೇಕಾಗುತ್ತೆ.
ಇಲ್ಲ, ಮಾಡಿಸ್ತೀವಿ ಸರ್, ಹೇಳಿದ್ದೀವಿ ಆಲ್ರೆಡಿ ಅವ್ರು ಪ್ರಪೋಸಲ್ ಕೊಟ್ಟಿದ್ದೀವಿ.
ಸರ್, ಆಲ್ರೆಡಿ ನಾವು ನಾವು ಅಪ್ಡೇಟ್ ಮಾಡಿದ್ದೀವಿ ಸರ್.
ಹ್ಮ್
ಸೊ ನೀವು ಲಾಸ್ಟ್ ಟೈಮು ಅಲ್ಲಿ ಮೈಸೂರು ಒನ್ಗೆ ಹೋಗಿ ಅಲ್ಲಿ ಮಾತಾಡಿದ ಯುಗಾದಿ ಹತ್ರ, ಅವಾಗಿಂದನೇ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ.
ನಮ್ಗೆ ಆಚೆ ಮೇನ್ ರೋಡ್
ಮಾಡಿಸ್ ಮಾಡಿಸ್ಕೊಡ್ತೀನಿ ಅಂತಲೇ ಹೇಳಿದ್ದಾರೆ.
ಏನು ಇಡೀ ನಮ್ಮ ಕರ್ನಾಟಕದಲ್ಲೇ ಎಲ್ಲ ಒಂದು ಒಂದೇ ಸಲ ಒಬ್ರಿಗೆ ಇದು
ಮಾಡಲ್ಲ ಅಂತ ಏನು ಹೇಳಿಲ್ಲ, ಮಾಡಿಸ್ಕೊಡ್ತೀವಿ ಅಂತಲೇ ಹೇಳಿದ್ದಾರೆ.
ನಾವು ಆಚೆ ಓಡಾಡಿದ್ರೆ ಮೇಲಕ್ಕೆ ನೋಡಿದ್ರೆ ಕನ್ನಡವನ್ನ ಎಲ್ಲೋ ಒಂದ್ ಕಡೆ ಅಕ್ಕಿ ಪಿಕ್ಕಿ ಇಕ್ಕಂಗೆ ನೀವು ಆಂಗ್ಲ ಭಾಷೆಯನ್ನ ಎತ್ತಿ ಮೆರಿತಾ ಇದ್ದೀರಲ್ಲಪ್ಪ.
ಮಾಡಿದ್ದಾರೆ. ಹಾಂ,
ಇಲ್ಲ, ನಾವು ಆಲ್ರೆಡಿ ಚೇಂಜ್ ಮಾಡಕ್ಕೆ ಹೇಳ್ಬಿಟ್ಟಿದ್ದೀವಿ ಸರ್.
ಚೇಂಜ್ ಮಾಡಕ್ಕೆ ಹೇಳಿದ್ದೀವಿ.
ನೀವು ಬರೋಕ್ಕಿಂತ ಚೇಂಜ್ ಮಾಡಕ್ಕೆ
ಹಾಂ,
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಈ ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ ರಿಂಗ್ ರೋಡ್ ಅಲ್ಲಿ ಇರ್ತಕ್ಕಂಥ ರಾಯಲ್ ಓಕೆ ಈ ಒಂದು ಸಂಸ್ಥೆಗೆ ಇವತ್ತು ನಮ್ಮ ಬಳಗದ ಸಭೆ ಇತ್ತು.
ಹೇಳ್ಬಿಟ್ಟಿದ್ದೀವಿ.
ಸಭೆಯಲ್ಲಿ ನಮ್ಮ ಬಳಗದ ಸದಸ್ಯರಾದಂಥ ಯಲ್ಲಪ್ಪರವರು ಪ್ರಸ್ತಾಪ ಮಾಡಿದಂಥ ಸಂದರ್ಭದಲ್ಲಿ ನಾವಿವತ್ತು ಈ ಸಂಸ್ಥೆಗೆ ಬಂದು ಉದಾರ ಮನಸ್ಸಿನಿಂದ ಮನವಿ ಮಾಡ್ತಾ ಇದ್ದೇವೆ. ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮನವಿ ಕೊಡ್ತಾ ಇದ್ದೇವೆ. ಈ ಮನವಿಗೆ ನೀವು ಸ್ಪಂದಿಸಿ ಹದಿನೈದು ದಿವಸದಲ್ಲಿ ಈ ಏನ್ ರಾಯಲ್ ಓಕೆ ಅಂತ ಆಚೆ ಕನ್ನಡದಲ್ಲಿ ಆಡಂಬರವಾಗಿ ಮಾಡಿದಿರಲ್ಲ ಆಂಗ್ಲ ಭಾಷೆಯಲ್ಲಿ, ಅದನ್ನೇ ತೆರವುಗೊಳಿಸಿ ನಮ್ಮ ಕನ್ನಡ ಮಾತೆಗೆ ನೀವು ಗೌರವ ಕೊಟ್ಟು ಕನ್ನಡವನ್ನ ಹೆಚ್ಚು ರೀತಿಯಲ್ಲಿ ನೀವು ಉಪಯೋಗಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಿಮಗೆ ಮನವಿ ಮಾಡುವುದರ ಮೂಲಕ ನಮ್ಮ ಆಕ್ರೋಶವನ್ನ ಉಗ್ರವಾಗಿ ಹೃದಯ ಹೃದಯವಂತಿಕೆಯಿಂದ ನಿಮಗೆ ಮನವಿ ಮಾಡ್ತಾ ಇದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ.
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ.
ಈ ರೀತಿ ನಮ್ಮ ಆಕ್ರೋಶವನ್ನು ಹೊರ ಹಾಕೋದ್ರ ಮೂಲಕ ಉದಾರ ಮನಸ್ಸಿನಿಂದ ಅವ್ರಿಗೆ ಮನವಿ ಮಾಡ್ತಾ ಇದ್ದೇವೆ. ದಯಮಾಡಿ ಇನ್ನು ಹದಿನೈದು ಇಪ್ಪತ್ತೈದು ದಿವಸದಲ್ಲಿ ನೀವು ನಮಗೆ ಸಿಹಿ ಸುದ್ದಿ ಕೊಡಬೇಕು ಅಂತ ಈ ಮೂಲಕ ನಿಮಗೆ ಹೃದಯಪೂರ್ವ ನಮನಗಳು.
ಸರಿ ಸರಿ,
ಖಂಡಿತವಾಗ್ಲೂ.
ಹಾ, ಹಂಗೆ ಬನ್ನಿ ಗೆಳೆಯರೇ, ಒಂದ್ ಎರಡು ನಿಮಿಷ ಕೂಗಿ ಅವ್ರನ್ನ, ಸುನೀಲ್ ಅವ್ರನ್ನ, ಶ್ರೀನಿವಾಸ್ ಅವ್ರನ್ನ ಕೂಗಿ.
ಖಂಡಿತವಾಗಿ ಮಾಡಿ.
ಬನ್ನಿ ಗೆಳೆಯರೆ, ಬನ್ನಿ ಶ್ರೀನಿವಾಸ್ ಅವರೇ, ಬನ್ನಿ. ಆತ್ಮೀಯ ಕನ್ನಡದ ಬಂಧುಗಳೇ, ಏನು ಮಲೆ ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆಯಲ್ಲಿರುವ ರಾಯಲ್ ಓಕೆ ಕಂಪ್ನಿಗೆ ಒಂದು ಸಂಸ್ಥೆಗೆ ಬಂದಿದ್ದೀವಿ ಅಂಗಡಿಗೆ. ಅವರು ಮನಸ್ಫೂರ್ತಿಯಾಗಿ ಒಪ್ಕೊಂಡಿದ್ದಾರೆ, ಮಾಡಿಸ್ತೀವಿ ಸರ್ ಅಂತ. ಒಂದು ಕಡೆ ಇಲ್ಲಿ ಹೊಡಿತಾ ಇದೀವಿ, ಯಾಕಂದ್ರೆ ಅವ್ರ ಎಚ್ಚರಿಕೆ ನಮ್ಮ ಮನಸ್ಸು ತಡೀತಾ ಇಲ್ಲ ಹಾಗೆ ಹೋಗೋದಕ್ಕೆ, ಅದರಿಂದ ಹೊಡಿತಾ ಇದೀವಿ ಅವ್ರು ಎಚ್ಚೆತ್ಕೊಳ್ಳಿ ಅಂತ. ಆದಷ್ಟು ಬೇಗ ಕನ್ನಡ ಮಾಡ್ತೀವಿ. ಓಕೆ, ಧನ್ಯವಾದಗಳು, ನಮಸ್ಕಾರ.